Tumakuru first crime news, ಜನಪರ ನ್ಯಾಯಪರ.
ಶಾಸಕರನ್ನು ಆತ್ಮೀಯವಾಗಿ ಸ್ವಾಗತಿಸಿದ ಬುದ್ಧಿವಂತನಹಳ್ಳಿ ಗ್ರಾಮದ ಮಹಿಳೆಯರು. ಇಂದು ಮಂಚೇನಹಳ್ಳಿ ತಾಲೂಕಿನ ಮಿಣಕನಗುರುಕಿ ಪಂಚಾಯಿತಿ ವ್ಯಾಪ್ತಿಗೆ ಪ್ರತಿ ಹಳ್ಳಿಗೂ ಭೇಟಿ ನೀಡಿ ಜನಸಾಮಾನ್ಯರಂತೆ ಸಮಸ್ಯೆಯನ್ನು ಆಲಿಸಿ, ತದನಂತರ ಸಾಮಾನ್ಯ ವ್ಯಕ್ತಿಯಂತೆ ನೆಲದ ಮೇಲೆ ಕುಳಿತು ತಿಂಡಿ ಸೇವಿಸಿದರು. ಸಮಸ್ಯೆಯನ್ನು ಆಲಿಸಿದ ಶಾಸಕರು ಪ್ರದೀಪ್ ಈಶ್ವರ್ ಈ ಸಂದರ್ಭದಲ್ಲಿ ತಾಲೂಕು ಮಟ್ಟದ ಎಲ್ಲ ಇಲಾಖೆಯ ಅಧಿಕಾರಿಗಳು, ತಹಸೀಲ್ದಾರ್ ದೀಪ್ತಿ ಸೇರಿದಂತೆ ಉಪಸ್ಥಿತಿಯಲ್ಲಿದ್ದರು. ಮುಖಂಡರಾದ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಪ್ರಕಾಶ್ ಹಾಗೂ ಎಲ್ಲ ಮುಖಂಡರುಗಳು ಉಪಸ್ಥಿತಿಯಲ್ಲಿದ್ದರು.
ತುಮಕೂರು ಫಸ್ಟ್ ಕ್ರೈಮ್ ನ್ಯೂಸ್, ಜನಪರ ನ್ಯಾಯಪರ.